ಇದೇ
ಎಲ್ಲರೂ ಒಂದೇ ತಕ್ಕಡಿಗೆ ಹಾಕಿ ತೂಗುವಂತ ಕೆಲಸ ಆಯ್ತಾಯ್ತು ಅಂತ, ಎಲ್ಲರೂ ಒಂದೇ ತಕ್ಕಡಿಗೆ ಹಾಕಿ ಪ್ರಾಮಾಣಿಕರು ಅಪ್ರಾಮಾಣಿಕರು ಎಲ್ಲರೂ ಅಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ.
ಅದೇ ಹೇಳ್ತಿರೋದ್ರಿ, ಯಾರು ಯಾವುದೇ ಆದ ಕೂಡಲೇ ಈಗ ನಿಮಗೇನೆ ವಿಧಾನ ಪರಿಷತ್ತಲ್ಲಿ CT Ravi ಮತ್ತು ನಿಂಬಾಳ್ಕರ್ ಅವರು ಆಯಿತು, ತನಿಖೆ ಆಯಿತು, ಸತ್ಯ ಏನು ಅಂತೇಳಿ ಅದು ಒಂದು ಕೂಗು ಈ ಕಡೆಯಿಂದ, ಈ ಕಡೆಯಿಂದ ಇನ್ನೊಂದು ಕೂಗು. ಒಂದು ದೊಡ್ಡ ವಿಧಾನ ಪರಿಷತ್ ಅಂತದ್ರಲ್ಲಿ ಈ ರೀತಿ ಬೇಕಾ, ಆಗಬೇಕಾ? ಅಥವಾ ರಾಜಕಾರಣದಲ್ಲಿ ಯಾರೇ ದೂರು ಕೊಡಲಿ, ಪೇಪರ್ ಅವ್ನು ಕೊಟ್ಟ ಅಂದ್ಕೊಳ್ಳಿ ಹೌದು ಅಂತ ಹೇಳ್ತಕ್ಕಂಥದ್ದನ್ನ ಅವರೇನೋ ಕೊಡ್ತಾರೆ. ನಾವೊಬ್ಬ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಅಧಿಕೃತ ಪ್ರಕಟಣೆ ಮಾಡುವಂತ ಹೇಳ್ತಾರೆ ಅಲ್ವಾ?
ಅಲ್ಲಿಗೆ ಅವಸರವಾಗಿ ರಾಜೀನಾಮೆ ಕೇಳ್ಬಿಟ್ರ ಹಿಂದೆ ಅಂತ ಸಿದ್ದರಾಮಯ್ಯ ರಾಜೀನಾಮೆ.
ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಿ ಅಂತ ಕೇಳ್ತಕ್ಕಂಥದ್ದಕ್ಕೆ ಇದು ಸೂಕ್ತವಾದಂಥ ಕೆಲಸ ಅಲ್ಲ. ಈ ಒಂದು ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಭಾಗಿ ಇಲ್ಲ ಅಂತಕ್ಕಂಥದ್ದು ಇವತ್ತೇನು ಸಾಬೀತಾಗಿದೆ, ಈ ವಿಚಾರವಾಗಿ ರಾಜೀನಾಮೆ ಕೊಡಿ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ, ಸರಿಯಾಗಿರಲಿಲ್ಲ. ಇದನ್ನೇ ಒಂದು ದೊಡ್ಡ ಒಂದು ವರ್ಷ ಆಗಿರ್ಬೇಕೀಗ, ನನಗೆ ಗೊತ್ತಿಲ್ಲ ಟೈಮ್ ಎಷ್ಟು ಅಂತೇಳಿ.
ಹೌದು, ಅಕ್ಟೋಬರ್ ದಸರಾ ಟೈಮಲ್ಲಿ ಹೇಳಿದ್ದೀವಿ.
ನಾನು ಹೇಳ್ದಲ್ಲ, ಇದು ಪ್ರಾರಂಭ ಆಗಿದ್ದು
ಪ್ರಾರಂಭ ಆಗಿದ್ದು ಜೂನ್, ಇನ್ನೊಂದು ವರ್ಷಕ್ಕೆ 1-2 ತಿಂಗಳು.
ಹೆಚ್ಚು ಕಡಿಮೆ 10 ತಿಂಗಳ ಕಾಲ ಬರೀ ಇದನ್ನೇ ಕೂತ್ಕೊಂಡು TV ಮಾಧ್ಯಮದಲ್ಲೆಲ್ಲವೂ ಕೂಡ ನಮ್ಮ ಲೀಡರ್ಗಳು, ನಾಯಕರುಗಳು ದಿನ ಇದು ಬಿಟ್ಟರೆ ನಮ್ಮ ಬಡವ್ರಿಗೆ ಏನು ಕಷ್ಟ ಇದೆ, ಬಡವ್ರಿಗೆ ಎಷ್ಟು ಜನಕ್ಕೆ ಪೆನ್ಷನ್ ಇಲ್ಲ, ಎಷ್ಟು ಜನ ಮನೆ ಇಲ್ಲ, ಎಷ್ಟು ಜನ ಊಟಕ್ಕಿಲ್ಲ, ಸರ್ಕಾರ ಕೊಟ್ಟರು ತಲುಪ್ತಾ ಇಲ್ಲ, ಈ ಬಗ್ಗೆ ಏನಾದರೂ ಆಗ್ತಾ ಇದೆ ಅನ್ನೋ ಅಂಕಿಅಂಶ ಇಟ್ಕೊಂಡು ಸರ್ಕಾರಕ್ಕೆ ಹಿಂಗೆ ಆಗ್ತಾ ಇದೆ ಅಂತಕ್ಕಂಥ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡೋದು ಬಿಟ್ಟು, ನೀನು ಮಾಡಿದ್ಯಾ ನೀನು ರಾಜೀನಾಮೆ ಕೊಡು, ನೀನು ಮಾಡಿದ್ಯಾ ನೀನು ರಾಜೀನಾಮೆ ಕೊಡು. ಯಾರು ರಾಜೀನಾಮೆ ಕೊಟ್ರೀಗ? ಯಾರೂ ಕೊಡಲಿಲ್ಲಪ್ಪ, ಒಬ್ಬರೂ ಕೊಟ್ಟು ನಿದರ್ಶನ ಇತ್ತೀಚೆಗಂತೂ ಇಲ್ಲ.
ಅಲ್ಲ, ಅದೇ ಮಾತೆ ದುಬಾರಿ ಆಗ್ಬಿಡ್ತಾರೆ ನಿಮಗೆ ಅಂತ, ಅದೇ ಮಾತೆ ಬಹಳ ದುಬಾರಿ ಆಗ್ಬಿಡ್ತಲ್ಲ.
ಅದೇ ಮಾತು ಭಾರಿ ದುಬಾರಿ ಏನೋ, ನನ್ನ ಮೇಲೆ ಭಾರಿ ಸೇಡು, ಏನು ಎಲ್ಲರೂ ಹೇಳಿದ್ದು ಸೇಡು.
ಹಾಂ ಹಾಂ
GT Devegowda ಸಿದ್ದರಾಮಯ್ಯನ ಪರವ ಮಾತು, ಸಿದ್ದರಾಮಯ್ಯನ ಜೊತೆ ನಾನು ಮಾತಾಡಿಲ್ಲ. ಈಗಲೂ ಕೂಡ ಒಂದು ದಿನ ಕೃಷ್ಣಾದಲ್ಲಿ ಒಂದು ಮೀಟಿಂಗ್ ಭಾಗವಹಿಸಿದ್ದು ನಾವು, ಇದು ಗ್ರೇಟರ್ ಮೈಸೂರು ಮಾಡಿ ಅಂತಕ್ಕಂಥ ಒಂದು ಸಭೆ ಕರೆದಿದ್ರು, ಆ ಸಭೆಯಲ್ಲಿ ಭಾಗವಹಿಸಿದ್ದು. ಮೊನ್ನೆ ತಾನೇ ಹೋಗಿದ್ದೆ. ನಮ್ಮ ಇದ್ರ ವಿಚಾರವಾಗಿ ಮೊದಲು ಮಾಡಿಸಿ ಅಂತ ಹೇಳ್ತಕ್ಕಂಥದ್ದು. ನಮಗೇನಾಗಿದೆ, ನನ್ನ ಕ್ಷೇತ್ರ 900 ಬಡಾವಣೆಗಳು, ಈ ಗ್ರೇಟರ್ ಮೈಸೂರಾದರೆ ಮೂಲಭೂತ ಸೌಕರ್ಯ ಇಲ್ಲದೆ ನಗರ ಪಾಲಿಕೆನೂ ಮಾಡದೆ ಸರ್ಕಾರನೂ ಮಾಡದೆ ತುಂಬ ಜನ ಕಷ್ಟಕ್ಕೀಡಾಗೋರು ಅನ್ನೋದಕ್ಕೋಸ್ಕರ ನಾನು ಈ ಕ್ಷೇತ್ರದಲ್ಲಿ ಒತ್ತಡ ತರ್ತಾ ಇದ್ದೀನಿ. ಅದಕ್ಕೂ ಏನು ದಿನ ನಾನು ಹೋಗಿ ಮಾತಾಡೋ ಪದ್ಧತಿ ಯಾರ್ತವೇ ಇಲ್ಲ. ನಾನು ಮೊದಲಿಂದ ಹಿಂಗೆ ಬಂದಿದ್ದೀನಿ. ಯಾರ್ದೋ ಮಂತ್ರಿಗಳಿಗೆ ದಿನ ತಿರುಗೋದು, ಅವ್ರಿಗೆ ಚೇಲ ಕೆಲಸ ಮಾಡ್ತಕ್ಕಂಥದ್ದು, ಅವ್ರನ್ನ ಹೊಗಳೋದು ಯಾವಾಗ ಒಳ್ಳೆ ಕೆಲಸ ಮಾಡಿದ್ದನ್ನು ಖಂಡಿತ ಹೊಗಳ್ತೀನಿ.
ಇಲ್ಲ, ಅರ್ಥ ಆಗಿದೆ ಅನ್ಕೋತೀರ?
ಯಾರು ನಮ್ಮ ಕ್ಷೇತ್ರಕ್ಕೆ ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದವ್ರನ್ನ ಮಾಡಿದ್ದಾರೆ ಅನ್ನೋ ಒಳ್ಳೆ ಕೆಲಸನ ಒಳ್ಳೇದು ಮಾಡಿದ್ದಾರೆ ಅಂತಲೇ ಹೇಳ್ತೀನಿ.
ಈ ಲೋಕಾಯುಕ್ತ ರಿಪೋರ್ಟ್ ಇಂದನಾದ್ರೂ ಅರ್ಥ ಆಗಿದೆ ಅಂತ ಅನ್ಕೋತೀರಾ ಬಿಜೆಪಿ JDS?
Lokayukta ಇದು ಪ್ರಾರಂಭ ಮಾಡಿದ್ದೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಲ್ವಾ? ಲೋಕಾಯುಕ್ತ ಬೇಕು ಅಂಥೇಳಿ, ಲೋಕಾಯುಕ್ತ ಬೇಡ ಅಂತೇಳಿ ತೀರ್ಮಾನ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ, ACB ಮಾಡಬೇಕು ಅಂತೇಳಿ ಮಾಡಿದ್ದು. ಆದರೆ ಈ ರಾಜ್ಯದ ಜನ, ಈ ದೇಶ ಬಯಸಿದ್ದು ಲೋಕಾಯುಕ್ತ ಅತ್ಯುತ್ತಮವಾಗಿ ಭ್ರಷ್ಟಾಚಾರ, ಅನ್ಯಾಯ ನಡೀತಕ್ಕಂಥದ್ದನ್ನು ಎತ್ತಿಡಿತಾರೆ ಅಂತಕ್ಕಂಥದ್ದನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಅವ್ರು ಮಾಡಿ ತೋರಿಸ್ಕೊಂಡು ಬರ್ತಿದ್ದಾರೆ. ಭಾಳಷ್ಟು ಜನ ನಮ್ಮ ಇವರಿದ್ರಲ್ಲ, ಹೆಗ್ಡೆ ಅವರು, ಸಂತೋಷ್ ಹೆಗ್ಡೆ ಅವರು, ನಮ್ಮ ಇನ್ನೊಬ್ಬರು ವೆಂಕಟಾಚಲಯ್ಯ ಅವರು, ಮತ್ತು ಈಗಿರೋರು ಕೂಡ ಲೋಕಾಯುಕ್ತ ತನ್ನ ದಾರಿಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಸಂತೋಷ ವೆಂಕಟಾಚಲ.
ಲೋಕಾಯುಕ್ತ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರು ವರದಿ ಕೊಟ್ಟಿದ್ದಾರೆ. ನಮ್ಮ ಈಗಲಾದರೂ ಕೂಡ ಬರೀ ಸಿದ್ದರಾಮಯ್ಯನವ್ರನ್ನ ಹೇಳಲ್ಲ ನಾನು, ಬರೀ ಮುಖ್ಯಮಂತ್ರಿದು ಅಷ್ಟೇ ಅಲ್ಲ, ಬೇರೆ ಯಾರು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಬಗ್ಗೆ ನೀವು ಅವ್ರನ್ನ ಈ ಜನಗಳ ಮನಸ್ಸಲ್ಲಿ ಅವ್ರನ್ನ ಭಾಳ ಭ್ರಷ್ಟಾಚಾರಿ ಅಂತೇಳಿ ಬಿಂಬಿಸ್ತಕ್ಕಂಥದ್ದನ್ನು ಮಾಡುವ ಮೂಲಕ ಕೆಲಸ ಮಾಡೋರಿಗೆ ಉತ್ಸಾಹ ಕೊಡ್ತಕ್ಕಂಥದ್ದು, ಸ್ಫೂರ್ತಿ, ಒಳ್ಳೆ ಕೆಲಸ ಮಾಡಿದಿರಿ ಅನ್ನೋದಕ್ಕೆ ಸ್ಫೂರ್ತಿ ತುಂಬಬೇಕು. ಕೆಟ್ಟದ್ದು ಮಾಡ್ತಾ ಇರ್ತಕ್ಕಂಥ ಇದು ಮಾಡಬೇಡಿ ಅಂತ ಹೇಳ್ತಕ್ಕಂಥ ಕೆಲಸನ ನಾವು ಮಾಡಬೇಕೇ ಹೊರತು ಈ ರೀತಿ FIR ಆದ ಕೂಡಲೇ ರಾಜೀನಾಮೆ ಕೊಡಿ ಅನ್ನೋದನ್ನು ಬೇರೆ ಯಾರೂ ಕೂಡ ಮಾಡಬಾರ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ಹೇಳ್ತೀನಿ.
ಈಗ ಇದೊಂದು ಏನು ಬಿ ರಿಪೋರ್ಟ್ ಹಾಕಿದ್ದಾರೆ ಅಥವಾ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದು ಸಹ ಪ್ರಭಾವಕ್ಕೆ ಒಳಗಾಗಿ ಕೊಟ್ಟಿದ್ದಾರೆ ಅಂತೇಳಿ ವಿಪಕ್ಷಗಳು ಒಂದು ಆರೋಪ ಮಾಡ್ತಾ ಇದ್ದಾರೆ. ಲೋಕಾಯುಕ್ತರು ಪ್ರಭಾವಕ್ಕೆ ಒಳಗಾಗಿದ್ದಾರೆ, ಹಂಗಾಗಿ ಈ ವರದಿ ಕೊಟ್ಟಿದ್ದಾರೆ ಅಂತ.
ಪ್ರಭಾವಕ್ಕೊಳಗಾಗಿ ಕೊಟ್ಟಿದ್ದಾರೆ ಅಂತ ಏನು ಹೇಳ್ತಾರೆ, ಈಗ ನ್ಯಾಯಾಲಯದಲ್ಲೂ ಇದೆಯಲ್ಲ, ತೀರ್ಪು ಬರುತ್ತಲ್ಲ, ಗೊತ್ತಾಗಲಿ. ಯಾವುದೇ ಪ್ರಭಾವ ಮಾಡ್ತಕ್ಕಂಥ ದೊಡ್ಡ ಇದೇನಾಗಿದೆ, ಅದು ಏನಾಗಿದೆ ದೊಡ್ಡದು? ಜಮೀನು ತಗೊಂಡಿದ್ದಾನೆ, ಪ್ರೋಸೆಸ್ ತಪ್ಪಾಗಿರ್ಬೋದು, ಸೈಟು ಇನ್ನೊಂದು ಜಾಗದಲ್ಲಿ ಕೊಡಬೋದು, ಈ ಜಾಗದಲ್ಲಿ ಕೊಟ್ಟಿರ್ಬೋದು, ವಿತ್ಡ್ರಾ ಮಾಡಾಗಿ ವಾಪಸ್ಸೇ ಕೊಟ್ಬಿಟ್ಟಿದ್ದಾರೆ. ಮೊದಲೇ ಕೊಡಬೇಕಿತ್ತು, ಲೇಟಾಗಿ ಕೊಟ್ಟವ್ರೆ. ಏನು ಭಾರಿ ಯಾವುದಾದವ್ರೆ, ಅವ್ರ ಹೆಂಡತಿ ಹೆಸ್ರಿಗೆ ಅವ್ರ ತಮ್ಮ ಬರೆದಿದ್ದ ಎಲ್ರಿಗೂ ಗೊತ್ತು. ಅಮ್ಮ ಪಾರ್ವತಮ್ಮ ಅನ್ನೋದು ನಾನೇ ಹೇಳಿದೆ ಓಪನ್ ಆಗಿ. ನಾವು 25 ವರ್ಷ ಇದ್ದರೂ ಅವರೊಂದು ಹಬ್ಬದ ಕಾರ್ಯಕ್ರಮ ಅಲ್ಲಿ ಯಾವುದಕ್ಕೂ ಈಚೆ ಬಂದವರಲ್ಲ. ಈ ಬಾರಿ ವರುಣ ಚುನಾವಣೆಗೆ ಬಂದಿರ್ಬೋದು, ಬಂದಿದ್ರೆ ನಂಗೆ ಗೊತ್ತಿಲ್ಲ ಅದು.
ಇಲ್ಲ, ಬಂದಿಲ್ಲ, ಜೊತೆಗೆ ಬಂದಿಲ್ಲ.
ಅವ್ರು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒಂದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ಯಾರು ಮುಖ್ಯಮಂತ್ರಿಗಳಾಗಿ ಇತ್ತೀಚಿನ ಕಾಲದಲ್ಲಿ ಜೊತೆಯಲ್ಲಿ ಅವ್ರ ಪತ್ನಿ ಕರ್ಕೊಂಡೇ ಹೋಗ್ತಾರೆ. ಆದರೂ ಯಾವತ್ತೂ ಕೂಡ ಈಚೆಗೂ ಬಂದವರಲ್ಲ, ವ್ಯವಹಾರಗಳಂತೂ ಮಾಡಿದವರೇ ಅಲ್ಲ. ಮಲ್ಲಿಕಾರ್ಜುನ ಅಂತೂ ಭಾರಿ ವ್ಯವಹಾರ ಮಾಡಿದವನಲ್ಲ ಅವನು. ಹಿಂದೆ ಇದೆಲ್ಲ ಒಂದು 10 ಎಕರೆ ಮಾಡಿದ್ನೋ, 15 ಎಕರೆ ಮಾಡಿದ್ನೋ, 20 ಎಕರೆ ಮಾಡ್ತಿದ್ದಂತೂ ಗೊತ್ತು ನನಗೆ. ಅವನೊಂದಷ್ಟು ಜಮೀನು ತೆಗೆದು ಮಾಡ್ತೀನಿ ಅಂತ ಮಾಡ್ತಿದ್ದಂತೂ ಗೊತ್ತು ನನಗೆ.
ಇದರಿಂದ.